ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ ಅಯೋಧ್ಯ ಸೀತಾಮಡಿ ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ ನೀವು ಕೂಡ ಈ ತೀರ್ಥಕ್ಷೇತ್ರಗಳ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಹಿಂದೆ ಕರೆ ಮಾಡಿ ಒಂಬತ್ತು ಏನೇನು ಬೇಕು ಎಲ್ಲ ಸಂಗತಿಗಳು ನಾವು ಮಾಡಿದ್ದೀವಿ ಈಗೊಬ್ಬ ಅಲ್ಲಿ ಬಂಗಾರಪ್ಪ ಬಡಾವಣೆ ಒಬ್ಬ ಮುಸಲ್ಮಾನ್ ಮನೆ ಕಟ್ಟಿದ್ದಾನೆ ಅಕ್ರಮವಾಗಿ ಆರ್ ಸಿ ಸಿ ಮನೆ ಕಟ್ಟಿದ್ದಾನೆ ಸರ್ಕಾರಿ ಜಾಗ ಸರ್ಕಾರಿ ಜಾಗ ಸರ್ಕಾರಿ ಜಾಗದಲ್ಲಿ ಬಡವರು ಕಟ್ಕೊಂಡು ವಾಸ ಮಾಡ್ತಿದ್ದಾರೆ ಅದ್ರ ಬಗ್ಗೆ ನಮ್ದು ಭಿನ್ನಾಭಿಪ್ರಾಯ ಎಲ್ಲ ಬಂಗಾರಪ್ಪ ಬಡಾವಣೆಗೆ ಹಾಕೋತಾ ಕೊಡಬೇಕು ನೀರು ಕೊಡಬೇಕು ಎಲ್ಲ ಕೊಟ್ಟಿದ್ದೀವಿ ನಾವು ಆದರೆ ಅವನು ಅವನು ಮನೆ ಕಟ್ಟಿದ್ನು ಅವನ ಮನೆ ಎದಗಡೆ ಅವ್ನು ಗುಡಿ ಕಟ್ಟಿದಾರೆ ಸರ್ ಬಡವರೆಲ್ಲ ಸರಿ ಅವನ ಮನೆ ಎದುರುಗಡೆ ಗುಡಿ ಇರಬಾರ್ದು ಅಂತೇಳಿ ಇವತ್ತು ಹೊಡೆದಾಕಿದ್ದಾನೆ ಅದನ್ನು ಗಣಪತಿಗೆ ಓದವನು ಇಲ್ಲಿ ಗುಡಿಗೆ ಒದ್ದವನು ಅವನ ಮನೆ ಅಲ್ಲಿ ಅವನು ದಿನ ಬೆಳಿಗ್ಗೆ ದೇವ್ರಿಗೆ ಆಗಲ್ಲ ನಾನು ಅಂತೇಳಿ ರೋಡ್ ಅಲ್ಲಿ ಬನ್ನಿ ಎಂಟು ಮನೆಗಳಲ್ಲಿ ದೇವ್ರ ಈಗ ಅಂತ ಹೇಳಿ ದೇವ್ರ್ ಕೂರಿಸಿರೋ ಮನೆ ಎದುರುಗಡೆ ಹಿಂದೂಗಳ ಮನೆ ಇಲ್ಲೇನಲ್ಲಾಗದ್ರೆ ಹಿಂಗಿರ್ಬೇಕು ನೋಡಿ ಸರ್ ಆ ಮನೆ ಅಕ್ರಮ ಕಟ್ಟಿರೋದು ಬೆಳಗ್ಗೆ ಜೈಸಿ ಬಿದ್ದಂದು ಓಡಿಸಿದ್ರೆ ಶಾಂತಿ ಕಾಪಾಡ್ತೀರಿ ನೀವು ಇನ್ನು ಕಟ್ತಾ ಇದ್ದಾನೆ ಕನ್ಸ್ಟ್ರಕ್ಷನ್ ಹಂತದಲ್ಲಿ ಇದೆ ಬಂದು ನೀವು ನಿಮ್ಮ ಕಾನೂನು ಭಾಗ ಮಾಡಕ್ಕೆ ಮಾಡಕ್ಕೆ ಇರೋ ಅವಕಾಶ ಇದೆ ದಯವಿಟ್ಟು ಮಾಡಿ ಮುಗಿಸಿ ಬಿಡ್ಬೇಕಾರೆ ಇಲ್ಲಾಂದ್ರೆ ಇದು ಹಿಂಗೇ ಇರುತ್ತೆ ಸಾಯ ತನಕ ಹೊಡೆದಾಡ್ತಾನೆ ಇರ್ತಲ್ಲ ಹಿಂದೂಗಳು ಮುಸಲ್ಮಾನರು ಸರ್ ಇದನ್ನ ನಾಳೆ ನೀವು ಮಾಡದೆ ಹೋದ್ರೆ ಜನ ಮಾಡ್ತಾರೆ ಅದಕ್ಕೆ ಅವಕಾಶ ನೀವು ಕೊಡ್ಬೇಡ್ರಿ ಪರಿಸ್ಥಿತಿ ಬೇರೆ ಇದೆ ಸರ್ ನಾಳೆ ಬೆಳಕಡೆ ಸೋಮವಾರ ಮೊಹರಂ ಇದೆ ಇಲ್ಲಿ ಪೂಜೆ ಮಾಡ್ತೀರ ಪೂಜೆ ಮಾಡಿ ಬಲಾಕ್ಸೋದ ನಾನು ಅಗರ ನಾಳೆ ಬೆಳಗ್ಗೆ ತೆಗೆದ್ರೆ ಸೋಮವಾರ ಚೆನ್ನಾಗಿ ಹಬ್ಬ ಆಗತ್ತೆ ನೋಡಿ ಡಿ ವೈಸ್ ಪರ್ ಇದಾರೆ ಎಲ್ಲ ಪ್ರಮುಖರು ಇದಾರೆ ಎಲ್ಲ ನಾಯಕರುಗಳು ಇಲ್ಲೇ ಇದೀವಿ ನೀವು ಅದನ್ನ ಆಕ್ಷನ್ ಹೋದ್ರೆ ನಾಳೆ ಆಗುವಂತ ಅನಾಹುತಕ್ಕೆ ಇಡೀ ಮಹಾನಗರ ಪಾಲಿಕೆ ಅಥವಾ ಇಡೀ ರಕ್ಷಣಾ ವ್ಯವಸ್ಥೆ ತಲೆ ಕೊಡಬೇಕಾದ್ರೆ ಈಗ ಬರೋದಾದ್ರೆ ಸ್ಪಾಟಿಗೆ ಬನ್ನಿ ಇಲ್ಲಿ ಇರ್ತೀವಿ ಇಲ್ಲ ಅಂದ್ರೆ ನೀವೇ ನಿಮ್ಮ ಇದ್ರೊಳಗಡೆ ಏನ್ ಮಾಡಬೇಕು ನಿಮ್ ನಿಮ್ಮ ವ್ಯವಸ್ಥಿತವಾದಂತ ತಡದೊಳಗೆ ಬಂದು ಮುಗಿಸಿ ಅಷ್ಟೇ ಮಾಡಿ ಸರ್ ಇಲ್ಲಿ ನಾಡಿದ್ ಮೊಹರಮ್ ಪ್ರಾಬ್ಲಮ್ ಆಗತ್ತೆ ಹೇಳ್ತೀನಿ ಕೇಳಿ ಸರ್ ನೀವು ಕಮಿಷನ್ ಕೊಟ್ಟರೆ ಮಾತಾಡ್ತೀನಿ ಕಮಿಷನ್ ಕೂತ್ಕೊಂಡು ನಾಳೆ ಒಂದು ಸೆಟ್ರೈಟ್ ಮಾಡದೆ ಹೋದ್ರೆ ಸರ್ ಸೋಮಾರ ಸಮಸ್ಯೆ ಮಾಡಿಕೊಳ್ತೀವಿ ನಾವು ನಾವು ಸೈಜ್ ಸರ್ ನಾವು ನೋಡ್ತಾ ಇಲ್ಲ ಸರ್ ಮಾಡ್ತಾ ಇಲ್ಲ ಸರ್ ಬಂದರೆ ಅಲ್ಲಿ ಎದುರುಗಡೆ ಮನೆಯಾದ್ರೂ ಎದುರುಗಡೆ ಅಕ್ಕಪಕ್ಕ ಎದುರು ಬದ್ರ ಬದಲು ಇರಲ್ಲ ಅಲ್ಲಿ ಜೋರ ಮಾಡ್ತಿಲ್ವಾ ನನ್ನ ಮಗನಿಗೆ ಬೇಡ ಅಂದರೆ ಹೋಗಲಿ ಬಿಡು ಸರ್ ಇದನ್ನು ಇನ್ನು ಸೈಝ್ ಅಲ್ಲ ಸರ್ ಎಲ್ಲಿ ತನಕ ಸೈಜ್ ನಾವು ನಿಮ್ಮ ಬಗ್ಗೆ ನಂಬಿಕೆ ಇದೆ ಸರ್ ನಮಗಿಲ್ಲ ಅಂತಾನು ಹೇಳಲ್ಲ ಆದ್ರೆ ನಾವು ಎಲ್ಲದಕ್ಕೂ ಸಹಕಾರ ಬಂದಿದ್ದು ಇಡೀ ಸಿಂಗ್ ಸಮಾಜ ಈ ನನ್ನ ಮಗನಿಗೆ ಆಂಜನೇಯ ಬೇಡ ಅಂತ ಹೇಳಿದ್ರೆ ಗಣಪತಿ ಬೇಡ ಅಂತ ಹೇಳಿದ್ರೆ ಅವ್ನ ಜಾಗ ಖಾಲಿ ಅಷ್ಟೇ ಇದಿಲ್ಲೇ ಇರುತ್ತೆ ಖಾಲಿ ಮಾಡಬೇಕು ಮಾಡಿದ್ರೆ ಬಿಡಲ್ಲ ಸರ್ ನಾನು ನಾವ್ಯಾರು ಬಿಡಲ್ಲ ನಾನಲ್ಲ ನಾವು ಯಾರು ಬಿಡಲ್ಲ ನಾಳೆ ಅದನ್ನು ಹ್ಯಾಂಡಲ್ ಮಾಡಿ